ನಿಮ್ಮಿಂದ ಅವ್ರ ಹತ್ರ ಏನ್ ಕೆಲಸ ಇತ್ತು ಅಂತ ಕೇಳಬಹುದಾ?
ಜಗದೀಶ ಒಂದು ರೀತಿಯಲ್ಲಿ ಸಂಬಂಧಿಕನಾಗಬೇಕು, ಅರ್ಥಾತ್ ಸಂಬಂಧಿಕರೇ ಅಂದ್ಕೊಳ್ಳಿ.
ನೀವು ಬಂದಿದ್ದು ಒಂದು ರೀತಿಯಿಂದ ಒಳ್ಳೆಯದೇ ಆಯ್ತು. ಗಂಡನಿಂದ ಸಮಾಗಮ ಹೊಂದದೆ ಬಹಳ ದಿನದಿಂದ ವಿರಹದ ವೇದನೆಯಲ್ಲಿ ಬಳಲ್ತಾ ಇದ್ದೆ. ಈಗ ಅದು ಉಪಯೋಗವಾಯಿತು ನೋಡಿ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಸಮಾಗಮವೇ ದಾರಿ ತಪ್ಪಿ ಹೋಗಿದೆ ಅಂತ. ಅಂದ ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಜಗನ್ನಾಥ್ ಎಂದು.
ಜಗನ್ನಾಥ್, ಉಪಯೋಗ ಆಗೋರಿಗೆ ನಾವು ಉಪಚಾರ ಮಾಡಲೇಬೇಕಲ್ಲ. ಪರವಾಗಿಲ್ಲ, ನೀವು ನನ್ನ ಹೆಸರು ಕೇಳಲಿಲ್ಲ. ನನ್ನ ಹೆಸರು ಜಾನಕಿ ಅಂತ. ಒಂದ್ ನಿಮಿಷ ಇರಿ.
ಮಿಸ್ಸಸ್ ಜಾನಕಿಯವರೇ, ಒಂದ್ ನಿಮಿಷ ಅಲ್ಲ, ಇಲ್ಲಿ ನನಗೆ ಒಂದು ಸೆಕೆಂಡ್ ಕೂಡ ಇರ್ಲಿಕ್ಕೆ ಇಷ್ಟವಿಲ್ಲ. ನಿಮಗೂ ನಿಮ್ಮ ಉಪಚಾರಕ್ಕೂ ಗುಡ್ ಬಾಯ್.
ಒಂದ್ ನಿಮಿಷ ನಿಲ್ಲಿ. ಅವ್ರು ಬಂದು ಕೇಳಿದ್ರೆ ಯಾರು ಬಂದಿದ್ರು ಅಂತ ಹೇಳ್ಬೇಕು?
ಜಗನ್ನಾಥ್ ಬಂದಿದ್ರು ಅಂತ ಹೇಳಿ.
ಯಾವ ಜಗನ್ನಾಥ್ ಬಂದಿದ್ರು ಅಂತ ಕೇಳಿದ್ರೆ?
ನಿಮ್ಮ ತಂಗಿ ಸುಮಿತ್ರಳನ್ನು ಮದುವೆಯಾಗುವ ವರಮಹಾಶಯ ಅಂತ ಹೇಳಿ.
ಓಹೋ, ಒಂದ್ ನಿಮಿಷ ಇರಿ. ಸುಮಿತ್ರಾ.